ಬರ್ರಿ ಗೌಡ್ರೆ.
ನಿಮಗೆ ಪ್ರತಿ 3 ತಿಂಗಳಿಗೆ ಒಂದ್ಸತಿ 60,000 ರೂಪಾಯಿ ಖರ್ಚು ಮಾಡಿ ಪ್ರತಿ 3 ನಿಮಿಷ ವಸಂತ್, ನೀವು ಇಲ್ಲಿ ಲೀಡರ್ ಆಗ್ಬೇಕು ಅಂತ ಏನೇನೋ ಮಾಡ್ಬೇಡ್ರಿ.
ತಗೊಂಡಿದ್ಯಾರು ಸರ್? ಸರ್, ಹ್ಯಾಂಡ್ ಓವರ್ ತಗೊಂಡಿದ್ಯಾರು ಸರ್? ಹ್ಯಾಂಡ್ ಓವರ್ ತಗೊಂಡಿದ್ಯಾರು? ನಗರಸಭೆಗೆ ಹ್ಯಾಂಡ್ ಓವರ್ ತಗೊಂಡಿದ್ಯಾರು ಸರ್? ನಾವು ಕೊಟ್ಟಿಲ್ಲ ಹ್ಯಾಂಡ್ ಓವರ್ಗೆ.
ಲೀಡರ್
ಸರ್, ಅಲ್ಲಿ ಬಂದ್ರೆ ನೀವು ನೋಡ್ರಿ.
ಬರ್ತಾನೆ ಬರ್ತಾನೆ ಇದ್ದೀವಿ.
ಹೇಳಿ
ವರ್ಷ ತಿಂಗಳ ತಿಂಗಳ ಬರ್ತಾನೆ ಇದೀವಿ, ಹೇಳ್ತಾನೆ ಇದೀವಿ.
ಅಲ್ಲಿ ಬಂದು ನೋಡಿ, ನಾವ್ ಹೇಗ್ ಬದುಕ್ಬೇಕಲ್ಲಿ? 24 ಗಂಟೆ ಇರ್ತೀವಲ್ಲ, ನಾವ್ ಹೇಗ್ ಬದುಕ್ಬೇಕು?
ಹಾ.
ಒಂದ್ ಅವರ್ 10 ನಿಮಿಷ ಬಕೆಟ್ ಹಿಡಿಯಕ್ಕೆ ಬರ್ತಾ ಇಲ್ಲ.
ಮೇಡಮ್, ನಿಮ್ದು ಫಸ್ಟ್ ಆಫ್ ಆಲ್ ನಿಮ್ದು ಲೇಔಟ್ ಅಲ್ಲಿ STP ಇಲ್ದೇ ಇರೋದು, STP ಇಲ್ದೇ ಇರೋ ಜಾಗ ಹೋಗಿ ನೀವು ಇದ್ ಮಾಡಿರೋದು, UGD connection ಇಲ್ದಿರೋದು ಯಾರು ಮೇಡಮ್ ಪ್ರಾಬ್ಲಮ್?
ಹ್ಞೂ ಸರ್, ಹ್ಞೂ ಸರ್, ನಾವು ಇರೋ ಪ್ರಾಬ್ಲಮ್.
ಅಲ್ಲಿ ಜಾಗ ಹೋಗಿ ಆಯ್ತಾ?
ನೀವು ನಗರಸಭೆಗೆ ಹೆಂಗ್ ಹ್ಯಾಂಡ್ ಓವರ್ ಮಾಡ್ಕೊಟ್ರಿ?
ಸರಿ,
ನೀವು ನಗರಸಭೆಗೆ ಯಾವ ರೀತಿ ಹ್ಯಾಂಡ್ ಓವರ್ ಮಾಡ್ಕೊಟ್ರಿ ಸರ್?
ನೀವ್ ಹೆಂಗ್ ಹ್ಯಾಂಡ್ ಓವರ್ ಮಾಡ್ಕೊಂಡ್ರಿ? ಅದೆಲ್ಲ
ಕೇಳ್ರಿ ಆಯ್ತಾ?
ನೀವು ನಗರಸಭೆಗೆ ಅದನ್ನ
ಸರ್ವೆ ಹ್ಯಾಂಡ್ ಓವರ್ ಮಾಡ್ಕೊಂಡ್ರ ನೀವು?
ನಿಮಿಷ ಫಸ್ಟ್ ನೋಡಿ, ಇವಾಗ ಒಂದ್ ನಿಮಿಷ, ಇವಾಗ ಮಾತಾಡೋದನ್ನ ನಾನು ಮಾತಾಡ್ಬೇಕಾದ್ರೆ ಕೇಳೋದ್ ಕಲೀರಿ, ಅರ್ಥ ಆಗ್ತಿದ್ಯಾ?
ಕರೆಕ್ಟ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಿದಂಗೆ ಯಾಕೆ ಸರ್ ನೀವು ನಗರಸಭೆಗೆ ಹ್ಯಾಂಡ್ ಓವರ್ ಮಾಡ್ಕೊಂಡ್ರಿ? ಹಾ, ಕೇಳಿ ಸರ್.
ಒಂದು 10 ಸತಿ ಬಂದಿದ್ದೀರಾ.
ಹಾ, ಹೌದು.
ನಾವು ಯಾರಿಗೂ ಕೊಡದಿರೋಂಥ ಪ್ರಾವಿಷನ್ ಈ ತರ ಸಮಸ್ಯೆ ಆಗಿದೆ ಅಂತ ಪ್ರತಿ 3 ತಿಂಗಳಿಗೆ 60,000 70,000 ಖರ್ಚು ಮಾಡಿ ಮುನ್ಸಿಪಲ್ ಫಂಡ್ ಇಂದ ಅಲ್ಲಿ ಲಿಫ್ಟ್ ಮಾಡೋಂಥ ಕೆಲಸ ನಾನು ಮಾಡಿಸ್ತಾ ಇದ್ದೀನಿ.
ಎರಡೇ ಸರಿ ಆಗಿರೋದು ಸರ್, ಎರಡು ಇರೋದು, ಎರಡೇ ಸಾರಿ ಇರೋದು, ಎರಡೇ ಸಾರಿ ಆಗಿರೋದು.
ನಾನು ಬಂದು ಮಾಡಿಸಿದ್ದೀನಿ. ನಿಮಿಷ, ಒಬ್ರು ಮಾತಾಡಿ, ಒಬ್ರಿಗೆ ಉತ್ತರ ಕೊಡ್ತೀನಿ ನಾನು, ಆಯ್ತಾ?
2021ರಿಂದ ಎರಡೇ ಸಾರಿ ತುಂಬಿರೋದು ಸರ್.
ಪ್ರತಿ ಅಲ್ಲ ನೋಡಿ, ನೀವು ಕೇಳೋ ರೀತಿ ಈ ತರ ಎಲ್ಲ ತಂದು ಇದು ಮಾಡೋದು ಸರಿಯಲ್ಲ, ಸರಿಯಲ್ಲ.
ಸರ್, ನಾನು ಇರಕ್ ಆಗ್ತಾ ಇಲ್ಲ ಮನೆಯಲ್ಲಿ, ನನ್ನ ಮನೆಯಲ್ಲಿ ಇರಕ್ ಆಗ್ತಾ ಇಲ್ಲ, ಮನೆಯಲ್ಲಿ ಇರಕ್ ಆಗ್ತಾ ಇಲ್ಲ ಸರ್,
ಸರ್, ಎಲ್ಲ
ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ
ಮನೆ ಒಳಗಡೆ
ಬೇಸತ್ತ ಹೋಗಿದ್ದೀವಿ ಸರ್ ನಾವು.
ನಗರಸಭೆಯಿಂದ ಸ್ಪಂದಿಸಿದ್ದಾರೆ.
ಅಲ್ಲಿ ಇದ್ದು ಇದ್ದು
ಅರ್ಥ ಆಗ್ತಿದ್ಯಾ
ಸರ್. ನೀವು
ತಂದಿಲ್ಲ,
ವಸಂತ್?
ಸ್ಪಂದಿಸಿದರೆ ಜಾಸ್ತಿ ಆಗಿರೋದಕ್ಕೆ ನಾನು
ನೋಡ್ರಿ,
5 ವರ್ಷದಿಂದ ತಂದಿದ್ದೀವಿ.
ಬಂದಿದ್ದೀನಿ. ನೀವು ಸ್ಪಂದಿಸಿಲ್ಲ ಅಂತ ನಾನು ಹೇಳ್ತಾ ಇಲ್ಲ ಸರ್.
ವಸಂತ್ ನೋಡಿ, ತಪ್ಪು.
ಈಗ ಸಮಸ್ಯೆ ಜಾಸ್ತಿ ಆಗಿದೆ ಸರ್.
ನೀವು ಸ್ಪಂದಿಸಿದ್ರೆ ಈ ತರ ನೀವು ಅವಮಾನ ಮಾಡ್ತಿರ್ಲಿಲ್ಲ.
ನಾನು ಅವಮಾನ ಮಾಡ್ತಾ ಇಲ್ಲ ಸರ್, ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗ್ಬೇಕಂತ ತೋರ್ಸಕ್ ಬಂದಿದ್ದೀನಿ.
ಇದೇನಿದು? ಇದೇನಿದು?
ನಿಮ್ಗೆ ಅವಮಾನ ಆಗಿದೆ ಸರ್, ನಾವು ಇರೋದೇ ನಾವು
ನಮ್ಮ ಪರಿಸ್ಥಿತಿ ನಿಮ್ಗೆ ತೋರ್ಸಕ್ ಬಂದಿದ್ದೀನಿ ಸರ್. ನಾನು
ನಾನು
ನಮ್ಮ ಪರಿಸ್ಥಿತಿ ತೋರ್ಸಕ್ ಬಂದಿದ್ದೀನಿ ನಾನು.
ಆ ಲೇಔಟ್ ಅಲ್ಲಿ ನಾವು
ನಿಮ್ಗೆ ಅವಮಾನ ಮಾಡ್ಬೇಕು
ಇವಾಗ ನಿಮಗೆ
ನಿಮ್ಗೆ ಅವಮಾನ ಆಗ್ತಾ
ಅಂತಿಲ್ಲ ಸರ್.
ಒಂದ್ ನಿಮಿಷ ಕೇಳ್ರಿ ಇಲ್ಲಿ.
ಇದೆ ನಿಮ್ಗೆ.
ಸರ್,
ನೋಡ್ರಿ ವಸಂತ್, ಒಂದ್ ನಿಮಿಷ
ನಾವು ದಿನ 24 ಅವರ್ಸ್ ಅಲ್ಲೇ ಇರ್ಬೇಕು ನಾವು.
ನಿಮ್ಗೆ ಇದು ಅವಮಾನ ನಿಮ್ಗೆ ಹೇಳಿ ಕೇಳ್ತೀವಿ ಸರ್.
ರೀ ವಸಂತ್, ಒಂದ್ ನಿಮಿಷ ಕೇಳ್ರಿ ಇಲ್ಲಿ.
ಇದು ನಿಮ್ಗೆ ನಾನು ತಂದು ತೋರ್ಸಿರೋದು ನಿಮ್ಗೆ ಅವಮಾನ ಅಂದ್ರೆ ನಾವು ಬದುಕೋದು ಹೆಂಗೆ ನೀವ್ ಹೇಳಿ ಸರ್. ನಾವ್ ಹಂಗೆ ಬದುಕ್ತೀವಿ.
ಕರೆಕ್ಟಾ? ಕರೆಕ್ಟಾ?
ಹಂಗೆ ಸಾಯಿರಿ ಅಂದ್ರೆ ನಾವು ಹಂಗೆ ಸಾಯಕ್ಕೂ ರೆಡಿ ಇದೀವಿ ಸರ್.
ಆಯ್ತಾ? ಆಯ್ತಾ?
ನಿಮ್ ಕೈಲಿ ಆಗಲ್ಲ ಅಂದ್ರೆ ಹೇಳ್ಬಿಡ್ರಿ.
ಮುಗೀತಾ? ಮುಗೀತಾ? ನಾನು ಮಾತಾಡೋದು ಕೇಳ್ತೀರಾ? ನಿಮಗೆ ಇದೀವಿ, ನನ್ನ ಕೈಲಿ ಇದೆಯೇನಪ್ಪ? ಹೋಗಿ ನಾವು ಫಂಡ್ ಹಾಕ್ಬಿಟ್ಟು ಏನಾರ ಮಾಡಿಸ್ಬೋದಾ ಹೇಳಿ. ಇಂಥ ಕೆಲಸ ನಮ್ಮ ಕಡೆಯಿಂದ ಮಾಡಿಸ್ಬೋದು ಅಂತ ಹೇಳಿ ನಾನು ಮಾಡಿಸ್ತೀನಿ. ನಮ್ಮ ಕಡೆಯಿಂದ ಮ್ಯಾಕ್ಸಿಮಮ್ ಆಗೋದಂದ್ರೆ ಫಿಲ್ ಆದಾಗ ನಮ್ ಗಾಡಿ ಕಳಿಸ್ತೀವಿ, ಲಿಫ್ಟ್ ಮಾಡಿಸ್ತೀವಿ.
ಅದನ್ನೇ ಕೇಳ್ಕೊತಾ ಇದ್ದೀನಿ ಸರ್.
ಅರ್ಥ ಆಗ್ತಿದ್ಯಾ?
ಕಾಲು ಹಿಡ್ಕೊಳ್ಳೋದೊಂದು ಬಾಕಿ ಇದೆ ಸರ್ ನನ್ಗೆ.
ಇದು ಇದು ಬಿಟ್ರೆ
ಕಾಲು ಹಿಡಿಬೇಕಂದ್ರೆ ನಿಮ್ಗೆ ಹೋಗ್ಲಿ ಕಾಲು ಹಿಡಿದ್ಬಿಡ್ತೀವಿ ಸರ್. ಅದನ್ನ ತುಂಬಿಸೋದಕ್ಕೂ ಕಾಲು ಹಿಡಿಬೇಕಂದ್ರೆ ಹಿಡ್ಬಿಡ್ತೀವಿ ಸರ್ ಹೋಗ್ಲಿ.
ನೀವು ಏನೇನೋ ಮಾತಾಡಿ, ಡ್ರಾಮಾಟಿಕ್ ನಾಟಕ ಮಾತು ಬೇಡ ವಸಂತ್.
ಏನೇನೋ ಮಾತಾಡೋದಲ್ಲ ಸರ್. ಸರ್, 20 ದಿನದಿಂದ ನಾನು ನಿಮ್ ಚೇಂಬರ್ ಬರ್ತಾ ಇದ್ದೀನಿ ಸರ್.
ಹುಷಾರ್ ನೋಡೆ,
20 ದಿನದಿಂದ, 20 ದಿನದಿಂದ.
ನಿಮಿಷ ಕೇಳ್ರಿ ಇಲ್ಲಿ.
ಅದೇ ತುಂಬ ಹೋಗ್ತಾ
ರಾಮೇಗೌಡರು ಕರೀರಿ ಇಲ್ಲಿ.
ಕರೀರಿ ಸರ್.
ಕರೀರಿ, ಕರೀರಿ ಇಲ್ಲಿ.
ನಿನ್ನೆ ಕಳಿಸ್ತೀನಿ ಅಂತ ಹೇಳಿದ್ರು, ಮೊನ್ನೆ ಕಳಿಸ್ತೀನಿ ಅಂತ ಹೇಳಿದ್ರು.
ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ. ನಾನು ನಿಮಗೆ ಲಿಫ್ಟ್ ಮಾಡಿಸಿ ನಮ್ಮ ನಗರಸಭೆ ನಿಧಿಯಿಂದ ನಂಗೆ ಅದಕ್ಕೆ ನೀವು ಬೆಲೆ ಕೊಡ್ಬೇಕು.
ಸರ್, ನಾನ್ ಬೆಲೆ ಕೊಟ್ಟೆ ಸರ್, ನಾನ್ ಬೆಲೆ ಕೊಟ್ಟೆ ಬಂದಿರೋದು.
ಇಲ್ಲ ಇಲ್ಲ, ಬೆಲೆ ಕೊಡೋದು ನೀವು ಕೇಳಿದಾಗ ನಿಮ್ಗೆ ಎಲ್ಲೆಲ್ಲಿ ಏನೇನು ವ್ಯವಸ್ಥೆಗಳು ಬೇಕು ಅವೆಲ್ಲ ಮಾಡಿಸಿದೀನಿ.
ಸರ್, ನಾನ್ ಬೆಲೆ ಕೊಟ್ಟೆ ಬಂದಿರೋದು. ಇವತ್ತು ನನ್ನ ಸಮಸ್ಯೆ ನಾನು ವಾಸ ಅಲ್ಲ ಸರ್, ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ.
ನೀವು ಹೊಸ
ಜನ ಸಮಸ್ಯೆ ಆದ್ರೆ ನಿಮ್ಮ ಹತ್ರನೇ ಬರೋದು. ನಾನ್ ನಿಮ್ ಬಾಸ್ ಅಂತ ಹೇಳ್ತಾ ಇಲ್ಲ ಸರ್ ನಾನು ನಿಮ್ಗೆ.
ನೀವು ಅದನ್ನ ತರದೇ ಏನಾರ ಬಂದಿದ್ರೆ ನಾನು
ಸರ್, ತರ್ತೀನಿ. ಎಷ್ಟ್ ಸರಿ ಬಂದಿದ್ದೀನಿ ಸರ್, ಹೇಳಿ ಸರ್ ಹೋಗಿ.
ಮಾಡಿಲ್ವಾ?
ಸರ್, ಈಗ ನನ್ನ ಆವಾಗ ನಾನು ಆಗ್ಲೂ ಹೇಳ್ತಾ ಇದ್ದೀನಿ, ಈಗ್ಲೂ ಹೇಳ್ತಾ ಇದ್ದೀನಿ, ನೀವು ಬನ್ನಿ.
ನಾನ್ ಮಾಡಿಲ್ವಾ ನಿಮ್ಗೆ?
ನನ್ನ
ಏ, ವಸಂತ್, ಮತ್ತೆ ಮತ್ತೆ ಮಾತಾಡ್ಬೇಡ್ರಿ.
ಸರ್, ಏನ್ ಮಾತಾಡ್ಬೇಡ ಅಂತ ನನ್ನ ಸಮಸ್ಯೆ ಬಗೆಹರಿಸ್ಕೊಡ್ಬೇಕಾದ್ರೆ ಜವಾಬ್ದಾರಿ ನಿಮ್ದಲ್ಲೇ ಸರ್.
ನಿಮ್ಗೆ ಯಾವ ನಾನು
ನೀವು ಮಾಡ್ಕೊಡಿ ಸರ್ ನಮ್ಗೆ.
ಸರ್, ಅದು ತುಂಬಿ ಮತ್ತೆ fill ಆಗಲ್ಲ.
ಅಷ್ಟೇ ಕೇಳ್ತಾ ಇರೋದು.
ಯಾವ್ದೇ ಕಾರಣಕ್ಕೂ ನಿನ್ನ ಹತ್ರ ಮಾತಾಡ್ಬೇಡ.
ಯಾಕೆ ಮಾತಾಡ್ಬಾರ್ದು ಸರ್?
ನಾನೇನ್ ಮಾತಾಡಲ್ಲ.
ನನ್ನ ಹಕ್ಕು ಕೇಳೋ ಹಕ್ಕಿದೆ ಸರ್ ನನ್ಗೆ.
ಮಾತಾಡೋ ಹಕ್ಕಿಲ್ಲ.
ಸರ್, ನನ್ಗೆ ಹಕ್ಕಿದೆ, ನನ್ಗೆ ಹಕ್ಕಿದೆ ಸರ್ ಕೇಳಕ್ಕೆ.
ಈ ತರ ತಾನೇ ನ್ಯೂಸ್
ಸರ್, ನ್ಯೂಸ್ ನಾನ್ ಮಾಡ್ತಾ ಇಲ್ಲ ಸರ್, ನಾನು ಆಗಿರೋದನ್ನ ತೋರ್ಸಕ್ ಬಂದಿದ್ದೀನಿ ನಾನು.
ನ್ಯೂಸೆನ್ಸ್
ನಾವು ನ್ಯೂಸೆನ್ಸ್ ಮಾಡಕ್ ಬಂದಿಲ್ಲ ಸರ್ ನಾವು.
ಮಾತಾಡೋದಿಲ್ಲ ಅಂದ್ರೆ ಇನ್ನೇನ್ ಸರ್ ಮಾತಾಡ್ಬೇಕು? ಮಾತಾಡ್ಬಾರ್ದು. ಅಲ್ಲ, ಎಲ್ಲರ ಪರವಾಗಿನೇ ಬರ್ತೀರ.
ಸರ್, 20 ದಿನದಿಂದ ನಾನು ನಿಮ್ ಚೇಂಬರ್ ಬರ್ತಾ ಇದ್ದೀನಿ ಸರ್, 20 ದಿನದಿಂದ.
ನಿಮಿಷ ಕೇಳ್ರಿ ಇಲ್ಲಿ.
20 ದಿನದಿಂದ.
ಅದೇ ತುಂಬ ಹೋಗ್ತಾ ಇದೆ ಸರ್.
ರಾಮೇಗೌಡ ಕರೀರಿ ಇಲ್ಲಿ.
ಬನ್ನಿ.
ಕರೀರಿ ಸರ್. ಅವ್ರಿಗೂ ನಿಮ್ಗೆ ಏನ್ ಕಳ್ಸಿದ್ದೀನಿ ಅವ್ರಿಗೂ ಕಳ್ಸಿದ್ದೀನಿ ಸರ್.
ಕರೀರಿ ಇಲ್ಲಿ.
ನಗರಸಭೆಗೆ ಧಿಕ್ಕಾರ ಬೇಕು, ಬೇಕೇ ಬೇಕು, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.